ಕರ್ನಾಟಕದಲ್ಲಿ ಪ್ರಸಿದ್ಧಿ ಪಡೆದ 5 ಗಣೇಶ ದೇವಸ್ಥಾನಗಳಿವು. ಮೊದಲಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಇಡಗುಂಜಿ ಮಹಾಗಣಪತಿ ದೇವಸ್ಥಾನ. ಸುಮಾರು 1500 ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಾಲಯಕ್ಕೆ ದರ್ಶನ ಕೊಟ್ಟರೆ ಎಲ್ಲ ವಿಘ್ನಗಳು ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಎರಡನೆಯದು ಬೆಂಗಳೂರಿನ ಬಸವನಗುಡಿಯಲ್ಲಿರುವ ದೊಡ್ಡ ಗಣೇಶ ದೇವಸ್ಥಾನ. ಇಲ್ಲಿರುವ ಗಣೇಶ ಮೂರ್ತಿ ಅತ್ಯಂತ ಭವ್ಯವಾಗಿದ್ದು 18 ಅಡಿ ಎತ್ತರ ಹಾಗೂ 16 ಅಡಿ ಅಗಲವಿದೆ. ಇಲ್ಲಿಗೆ ಭೇಟಿ ಕೊಟ್ಟರೆ ನಮ್ಮ ವ್ಯವಹಾರದಲ್ಲಿ ಯಶಸ್ಸು, ಐಶ್ವರ್ಯ ಹಾಗೂ ಸಮೃದ್ಧಿ ದೊರಕುತ್ತದೆ ಎಂದು ಹೇಳುತ್ತಾರೆ. ಮೂರನೆಯದು ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಗೋಕರ್ಣ ಶ್ರೀ ಮಹಾಗಣಪತಿ ದೇವಸ್ಥಾನ. ಇಲ್ಲಿಯ ಗಣೇಶ ಕರ್ಮಬಂಧನ ಕಡಿದು ಇಚ್ಛಿತ ಫಲ ನೀಡುತ್ತಾನೆ ಎಂಬುದು ವಾಡಿಕೆ. ಹಾಗೆ ನಾಲ್ಕನೆಯದು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಟ್ಟಿಯಂಗಡಿ ಸಿದ್ಧಿವಿನಾಯಕ ದೇವಸ್ಥಾನ. ವಿಗ್ರಹವು ಜಟಾಕೂದಲನ್ನು ಹೊಂದಿರುವ ಭಾರತದ ಏಕೈಕ ದೇವಾಲಯವಾಗಿದೆ. ಹಾಗೆ ಐದನೆಯದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಸೌತಡ್ಕ ಶ್ರೀ ಗಣಪತಿ ದೇವಸ್ಥಾನ. ಆಕಾಶವನ್ನೇ ಮಂಟಪವಾಗಿಸಿಕೊಂಡಿರುವ ಗಣಪತಿ ದೇವರು ವಿರಾಜಮಾನವಾಗಿದ್ದು ಭಕ್ತರು ತಮ್ಮ ಮನದ ಕೋರಿಕೆ ತೀರಲು ಗಂಟೆ ಅರ್ಪಿಸುತ್ತಾರೆ. ನಿಮ್ಮ ಊರಿನಲ್ಲಿ ಪ್ರಸಿದ್ಧಿ ಪಡೆದ ಗಣೇಶ ದೇವಾಲಯಗಳಿದ್ದರೆ ಕಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ ಫಾಲೋ ಮಾಡಿ 360 Kannadiga.